Karavalinews ನೆಟ್ವರ್ಕ್ಗೆ ಸ್ವಾಗತ.
ಘಟಕದ ವತಿಯಿಂದ, ಇಲಾಖೆಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಬಿಜೆಪಿ ಸರ್ಕಾರವಿದ್ದಾಗ 4 ವರ್ಷಗಳ ಕಾಲ ಒಂದೇ ಒಂದು ಬಸ್ ಬರಲಿಲ್ಲ. ಇದ್ದ ಬಸ್ಗಳನ್ನು ಮಾರಿದ್ದಾರೆ ಎಂದು ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದರು.
ಬಿಜೆಪಿ ಸರ್ಕಾರ ಇರುವಾಗ 4 ವರ್ಷದಿಂದ ಒಂದೇ ಒಂದು ಬಸ್ ಬರಲಿಲ್ಲ. ಇದ್ದ ಬಸ್ ಮಾರಿದ್ದಾರೆ ಬಿಟ್ರೆ ಯಾವುದು ಬಸ್ ಇಲ್ಲ. ಇಲ್ಲಿ ಮಾತ್ರ ಅಲ್ಲ, ಏನು ಬೆಂಗಳೂರಿಗೆ ಮಾತ್ರ ಅಲ್ಲ, ಮಂಗಳೂರಿಗೆ ಮಾತ್ರ ಅಲ್ಲ, ಹಳ್ಳಿ ಹಳ್ಳಿಗೆ ಹೋಗೋ ಬಸ್ಸು ನಿಲ್ಲಿಸಿಟ್ಟಿದ್ದಾರೆ. ಈಗ ನಾವು ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ, ಆದರೂ ಲೇಟ್ ಆಯಿತು.
ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮುರುಡೇಶ್ವರದಿಂದ ಬೆಂಗಳೂರಿಗೆ ಹೊರಡುವ ಎರಡು ಹೊಸ ಸಂಪೂರ್ಣ ಸ್ಲೀಪರ್ ಪಲ್ಲಕ್ಕಿ ಬಸ್ಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾವು ಅದಾಗಲೇ 5,000 ಬಸ್ಗಳ ಖರೀದಿಗಾಗಿ ಆದೇಶ ನೀಡಿದ್ದೇವೆ. ಮಾರ್ಚ್ ಒಳಗಡೆ ಇನ್ನೂ 50 ಬಸ್ಗಳು ನಮ್ಮ ಜಿಲ್ಲೆಗೆ ಸಿಗುತ್ತದೆ. ನಾವು ಈಗಾಗಲೇ ಮಹಿಳೆಯರಿಗೆ ಉಚಿತ ಪ್ರಯಾಣದ ಅವಕಾಶ ನೀಡಿದ್ದೇವೆ. ಆದರೆ ಅವರಿಗೆ ಕೇವಲ ಉಚಿತ ಪ್ರಯಾಣದ ಅವಕಾಶ ನೀಡಿದರೆ ಸಾಲದು, ಅವಶ್ಯಕತೆ ಇದ್ದಷ್ಟು ಬಸ್ಗಳನ್ನು ಒದಗಿಸಿಕೊಡಬೇಕು. ಕೇವಲ ಮಹಿಳೆಯರಿಂದಲೇ ಕೆಎಸ್ಆರ್ಟಿಸಿಗೆ 35 ಲಕ್ಷ ವರಮಾನ ಬರುತ್ತಿದೆ. ಇದರಿಂದಾಗಿ ಸಂಸ್ಥೆಯು ಕೂಡ ತನ್ನ ಸಿಬ್ಬಂದಿಗಳಿಗೆ ಸರಿಯಾದ ಸಮಯಕ್ಕೆ ಸಂಬಳ ನೀಡಲು ಸಾಧ್ಯವಾಗುತ್ತಿದೆ ಎಂದರು.
ಬಸ್ ನಾವು ಈಗ ಆರ್ಡರ್ ಕೊಟ್ಟಿದ್ದಾರೆ, 5,000 ಬಸ್ ಆರ್ಡರ್ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬರಬೇಕಲ್ಲ ಫ್ಯಾಕ್ಟ್ರಿಯಿಂದ, ಈಗ ಬಂದ್ ಹಾಗೆ ಕೊಡ್ತಾ ಇದ್ದಾರೆ. ಮಾರ್ಚ್ ಒಳಗಡೆ ಮತ್ತೆ 30 ಬಸ್ ನಮ್ಮ ಜಿಲ್ಲೆಗೆ ಬರ್ತದೆ. 50 ಬಸ್ ಬರ್ತದೆ.
ಈಗ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಓಲೋ ಬಸ್ಸು ಓಡಿಸ್ಲಿಕ್ಕೆ ನಾವು ಮೊನ್ನೆ ಮಾತಾಡಿದ್ದೇವೆ. ಏನು ನಾವೀಗ ಫ್ರೀ ಕೊಟ್ಟಿದ್ದೇವೆ ತಾಯಂದಿರಿಗೆ, ಅವ್ರಿಗೆ ಬಸ್ಸು ಕೊಡಬೇಕು. ಬರೀ ಫ್ರೀ ಕೊಟ್ಟರೆ ಆಗೋದಿಲ್ಲ. ಒಂದು ದಿನಕ್ಕೆ ಹೆಚ್ಚು ಕಡಿಮೆ 35 ಲಕ್ಷ ಆದಾಯ ಬರ್ತಾ ಇದೆ. ಅದರಲ್ಲಿ ಏನು ಮಹಿಳೆಯರದೇ ಜಾಸ್ತಿ. ಆದ್ರೆ ನಾವು ಸರ್ಕಾರ ತುಂಬ್ತಾ ಇದ್ದೇವೆ. 12 ಲಕ್ಷ ಮಾತ್ರ ಪ್ಯಾಸೆಂಜರ್ದು ಬರ್ತಾ ಇದೆ, ಬಾಕಿದವ್ರದ್ದು 35 ಲಕ್ಷ ರೂಪಾಯಿ ಒಂದು ದಿನಕ್ಕೆ ಆದಾಯ ಮಹಿಳೆಯರಿಂದನೇ ಬರ್ತಾ ಇದೆ KSRTCಗೆ. ಅಂದರೆ ಬರ್ತಾ ಇದೆ ಅಂದರೆ ಸರ್ಕಾರ ಕೊಡೋದಾದರೂ ನಾವು ಕಂಪನಿ ಕೊಡಲೇಬೇಕು. ಸರ್ಕಾರ ಫ್ರೀ ಮಾಡೋರು ಅಂದ್ಗಳಲ್ಲಿ ಫ್ರೀ ಅಲ್ಲ, ಕಂಪನಿ ಕೊಡಲೇಬೇಕು. ಹಾಗಾಗಿ ಕಂಪನಿನೂ ಈಗ ಏನು ವ್ಯವಸ್ಥಿತವಾಗಿ ಈಗ ಮೊದಲು ಸ್ಯಾಲ್ರಿ ಕೊಡಲಿಕ್ಕೂ ಆಗೋದಿಲ್ಲ ಈಗ ಅಂಥ ಪರಿಸ್ಥಿತಿ ಇಲ್ಲ. ಕರೆಕ್ಟ್ ಟೈಮಿಗೆ ಸ್ಯಾಲ್ರಿ ಕೊಡ್ತಾ ಇದ್ದೇವೆ ನಾವು. ಅಥವಾ ಡ್ರೈವರೇ ಇಲ್ಲಾಗಿದ್ರು ಅರ್ಜೆಂಟ್ ಕಾಲ್ ಫಾರ್ಮ್ ಮಾಡಿ ತಗೊಳ್ಳೋಕೆ ಲೇಟ್ ಆಗ್ತದೆ ಅಂದೇಳಿ ನಾವು ಇದು ಏನು ಖಾಸಗಿಯಿಂದ ತಗೊಳ್ತಾ ಇದ್ದೇವೆ. ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದೇವೆ ಎಲ್ಲ ಕಡೆ. ಒಂದೊಂದು ಬಸ್ ಡಿಪೋದಲ್ಲಿ ಒಂದೊಂದು ಹೇಳ್ತಾ ಇದ್ದೀನಿ. ಭಟ್ಕಳದಲ್ಲೇ ಕಡಿಮೆ ಅಂದರೆ 50 ಜನ ಕಡಿಮೆ ಇತ್ತು. ಈಗ ನಾವು 30 ಜನರ ಲೆಕ್ಕ ತಗೊಂಡಾಗಿದೆ. ಮತ್ತೆ ಬಸ್ ಬಂದ ಹಾಗೆ ಮತ್ತೆ ಬೇಕು ಅವಶ್ಯಕತೆ ಇದೆ ಅಂದರೆ ಮತ್ತೆ ತಗೊಳ್ಳಿಕ್ಕೆ ನಾವು ರೆಡಿ ಇದ್ದೇವೆ. ಯಾವುದೇ ರೀತಿಯಲ್ಲಿ ಸಾಮಾನ್ಯ ಜನಕ್ಕೆ, ಬಡವರಿಗೆ ಏನು ನಾವು ಹೇಳಿದ್ದೇವೆ ನುಡಿದಂತೆ ನಡೆದಿದ್ದೇವೆ, ಎಲ್ಲೂ ವ್ಯತ್ಯಾಸ ಆಗಲಿಲ್ಲ. ಬಸ್ಸು ಹಾಗೆ ಪ್ರತಿ ಒಂದು ಕಡೆನೂ ಬಿಡುವಂಥ ವ್ಯವಸ್ಥೆ ಮಾಡ್ತೇವೆ. ಹೊಸ ಬಸ್ ಬರ್ತದೆ, ಸ್ವಲ್ಪ ವ್ಯತ್ಯಾಸ ಆದಲ್ಲಿ ಸುಧಾರಿಸ್ಕೊಳ್ಳಿ. ಇಲ್ಲಿ ನಮಗೆ ದೊಡ್ಡ ವ್ಯತ್ಯಾಸ ಅಂದರೆ ಪಾಪ ಶಾಲೆ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋರಿಗೆ, ಹೈಸ್ಕೂಲ್ಗೆ ಹೋಗೋರಿಗೆ ಅದು ತೊಂದರೆ ಆಗ್ತಾ ಇದೆ. ಹಳ್ಳಹಳ್ಳಿ ಬಸ್ ಕರೆಕ್ಟ್ ಹೋಗ್ತಾ ಇಲ್ಲ. ಈಗ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ನಾವು. ಇದ್ದ ಬಸ್ಸು ರೀಕಂಡೀಷನ್ ಮಾಡ್ಕೊಂಡ್ ಬಂದಿದ್ದೇವೆ. ಒಂದೊಂದು ಬಸ್ಸಿಗೆ ಹೆಚ್ಚು ಕಡಿಮೆ 12 ಲಕ್ಷ ರೂಪಾಯಿನವರಿಗೆ ಖರ್ಚು ಮಾಡಿ ರೀಕಂಡೀಷನ್ ಮಾಡ್ಕೊಂಡ್ ಬಂದಿದ್ದೇವೆ. ಅಂದರೆ ಮೂಲೆಯಲ್ಲಿ ಹೊತ್ತಾಕಿಟ್ಟಿದ್ರು, ಅದನ್ನು ನಾವು ಮತ್ತೆ ಪುನಃ ನಾವು ತಂದು ಮಾಡ್ತಾ ಇದ್ದೇವೆ. ಒಂದು ಕಡೆ ಹೊಸ ಬಸ್ಸು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಸಹಕಾರ ಮಾಡಿ ಎಲ್ಲರಿಗೂ ಎಲ್ಲ ಕಡೆಯಲ್ಲೂ ಮಂಗಳೂರು ಬಸ್ಸು ಸ್ಟಾರ್ಟ್ ಆಗ್ತದೆ, ಈ ಕಡೆ ಪ್ರತಿ ಒಂದು ಹಳ್ಳಿ ಹಳ್ಳಿಗೂ ಬಸ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಕೆಎಚ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಸುರೇಶ್ ನಾಯ್ಕ್, ವಿಠಲ್ ನಾಯ್ಕ್ ಮತ್ತಿತರರು ಇದ್ದರು.
ಈಗ ಏನು ಎಲ್ಲಿ ಪ್ರಾಬ್ಲಮ್ ಇದೆ ನಾವು ಈಗಾಗಲೇ ಡಿಪೋ ಮ್ಯಾನೇಜರ್ಗೆ ಹೇಳಿ ಮಾಡಿಸಿದ್ದೇವೆ. ಮತ್ತೆ ಅಂತ ಕಡೆಯಲ್ಲಿ ಎಲ್ಲಾದ್ರೂ ಕಂಪ್ಲೇಂಟ್ ಬಂದ್ರೆ ನಾವು ಮಾಡೋ ಕೆಲಸ ಮಾಡ್ತೀವಿ. ನಾವು ಆವಾಗ 5-5 ನಿಮಿಷಕ್ಕೆ ಒಂದೊಂದು ಬಸ್. ಈಗ ಏನು ಎಲ್ಲಿ ಪ್ರಾಬ್ಲಮ್ ಇದೆ ನಾವು ಈಗಾಗಲೇ ಡಿಪೋ ಮ್ಯಾನೇಜರ್ಗೆ ಹೇಳಿ ಮಾಡಿಸಿದ್ದೇವೆ. ಮತ್ತೆ ಅಂತ ಕಡೆಯಲ್ಲಿ ಎಲ್ಲಾದ್ರೂ ಕಂಪ್ಲೇಂಟ್ ಬಂದ್ರೆ ನಾವು ಮಾಡೋ ಕೆಲಸ ಮಾಡ್ತೇವೆ. ನಾವು ಆವಾಗ 5-5 ನಿಮಿಷಕ್ಕೆ ಒಂದೊಂದು ಬಸ್ ಇಟ್ಟಿದ್ರು. 5 ನಿಮಿಷಕ್ಕೆ ಒಂದು ಬಸ್ ಭಟ್ಕಳದಿಂದ ಹೊನ್ನಾವರಕ್ಕೆ, ಹೊನ್ನಾವರದಿಂದ ಭಟ್ಕಳಕ್ಕೆ, ಭಟ್ಕಳದಿಂದ ಗ್ಯಾರ್ಸೊಪ್ಪಕ್ಕೆ, ಗ್ಯಾರ್ಸೊಪ್ಪದಿಂದ ಹೊನ್ನಾವರಕ್ಕೆ, ಹೊನ್ನಾವರದಿಂದ ಮತ್ತೆ ಭಟ್ಕಳ ಬರ್ತಿತ್ತು. 20 ಬಸ್ ಸ್ಪೆಷಲ್ ಡಬಲ್ ಡೋರ್ ಬಸ್ಸೇ ತರಿಸಿದ್ ನಾನು, ಜನಸ್ನೇಹಿ ಅಂದ್ರೆ. ಎಲ್ಲಿ ಹೋಯ್ತು ಗೊತ್ತಿಲ್ಲ, ಈಗ ಹುಡುಕ್ಬೇಕು ನಾವು. ನಿಮ್ಮ ಗಮನಕ್ಕೆ ಎಲ್ಲಾದ್ರೂ ಬಂದ್ರೆ ತೋರಿಸಿ. 20 ಬಸ್ಸು ಖಾಲಿ ಶಾಲೆ ಮಕ್ಕಳಿಗೋಸ್ಕರ, ಕಾಲೇಜ್ ಮಕ್ಕಳಿಗೋಸ್ಕರ.
Bhatkal to Honnavar, Honnavar to Gersoppa, 5-5 ನಿಮಿಷಕ್ಕೆ. ಆವಾಗ ಎಲ್ಲರೂ ನಿಮ್ಮ ಟಿವಿಲಿ ಪೇಪರ್ದಲ್ಲಿ ವಿರೋಧನೂ ಬಂತು. ಆದ್ರೆ ನಾನು ಮಾಡಿದ್ದು ಒಳ್ಳೆ ಕೆಲಸ ಆಗಿತ್ತು, ಒಳ್ಳೆ ರೀತಿಯಿಂದ. ಈಗ ಅವರೇ ಮತ್ತೆ ಈಗ ಬೇಕು ಅಂದೇಳಿ ಕೇಳ್ತಾ ಇದ್ದಾರೆ. ಅದು ಮಾಡುವಂಥ ಕೆಲಸ ಮಾಡ್ತೀನಿ. ಅದು ಹೇಳ್ತಿರ್ಬೇಕಾದ್ರೆ ಬಂತು ನೋಡಿ ಒಂದು ಬಸ್, ಅದೇ ಬಸ್ಸೇ 20 ಇತ್ತು, 20 ಬಸ್. ಅದು ಫಸ್ಟ್ ಇಡೀ ಜಿಲ್ಲೆಗೆ ಭಟ್ಕಳಕ್ಕೆ ಮಾತ್ರ ಬಂದಿದ್ದು. ಕಡೆಗೆ ಅದರ ನಂತರ ಸಿರ್ಸಿ ಬಂತು, ಹಾ, ಎಲ್ಲ ಕಡೆ ಬಂತು. ಆದ್ರೆ ಈ ಬಸ್ಸು ತೆಗೆದು ಕುಮಟಾಗ ಹೋಗಿದೆ ಅಂತೇಳಿ ಹೇಳ್ತಾ ಇದ್ರು ನಾನು ಕೇಳಿದಾಗ. ಈಗ ನಾವು ಹೊಸ ಬಸ್ ತಂದು ವ್ಯವಸ್ಥೆಯನ್ನ ಮಾಡ್ತೇವೆ ನಾವು.